ಏನ್ ಪರ್ಚೇಸ್ ಮಾಡತ್ತೀರಿ? ಕ್ವಾಲಿಟಿ ಭಾರಿ ಅದಾವ. ಏನ್ 150ನಾಗ ಏನು ಮನ್ಸಿಗಂಗ.
ಹಾಯ್ ಹೆಲೋ ಗೈಸ್, ಹೆಂಗದೀರಿ ಎಲ್ಲರೂ? ಹೋಪ್ಸೋ ಎಲ್ಲರೂ ಆರಾಮದೀರಿ ಅಂತ ನೋಡ್ರಿ ಅನ್ಕೋತೇನೆ ನೋಡ್ರಿ. ನಾನು ನೋಡ್ರಿ ಗೈಸ್ ಫುಲ್ ಆರಾಮದೇನಿ. ಇವತ್ತು ನೋಡ್ರಿ ಏನೈತೆ ವ್ಲಾಗ್ನ್ಯಾಗ ಅಂದ್ರೆ ಥಂಬ್ನೇಲ್ ನೋಡಿ ಗೊತ್ತಾಗಿರ್ಬೇಕು ನೀವು ಯಾವ ಕಡೆ ಹೋಗ್ಯಾರ ಇವರು, ಏನು ಶಾಪಿಂಗ್ ಮಾಡತ್ತಾರ ಅಂಥೇಳಿ. ನೋಡ್ರಿ, ಇದು ನಂದು ಫಸ್ಟ್ ಶಾಪಿಂಗ್ ವ್ಲಾಗ್ ಐತಿ. ಹುಬ್ಳಿನ್ಯಾಗ ಹೋಗಿದ್ದೀವಿ. ಎಲ್ಲಂದ್ರೆ ಹುಬ್ಳಿಗೆ ಹೋಗಿದ್ದೀವಲ್ಲ ದುರ್ಗದ ಬೈಲ. ದುರ್ಗದ ಬೈಲ್ನಾಗ ಹೋಗ್ಲಾರ್ದೆ ಬರಂಗೇ ಇಲ್ಲ. ಸೊ ಅದಕ್ಕೆ ಕಂಪಲ್ಸರಿ ಹುಬ್ಳಿಗೆ ಹೋದವರೆಲ್ಲ ದುರ್ಗದ ಬೈಲ್ಗೆ ಹೋಗಿರ್ತಾರೆ. ಯಾಕಂದ್ರೆ ಮಿನಿ ಹುಬ್ಳಿ, ಹುಬ್ಳಿಗೆ ಮಿನಿ ಮುಂಬೈ ಅಂತಾರೆ. ಯಾಕಂದ್ರೆ ಅಲ್ಲಿ ಫುಲ್ ಸೇಮ್ ಲೈಕ್ ಮಿನಿ ಮುಂಬೈನೇ ರೀ ಗೈಸ್. ಯಾಕಂದ್ರೆ ಅಷ್ಟು ಫೆಸಿಲಿಟಿ ಅದ ಹುಬ್ಳಿನಾಗೆಲ್ಲ.
ಏನ್ ಪರ್ಚೇಸ್ ಮಾಡತ್ತೀರಿ?
ಹಿಂಗೆ ಅದಕ್ಕೆ ನಾವು DURGADBAIL ಹೆಂಗೈತೆ ಅಂತ ಹೇಳಿ ವಿಸಿಟ್ ಮಾಡೇಬೇಕಂತ ಹೇಳಿ ಹೋದಿವಿ. ಮಸ್ತ್ ಐತ್ರಿ ಗೈಸ್ ಎಕ್ಸ್ಪೀರಿಯನ್ಸ್ ರೀ.
ಕ್ವಾಲಿಟಿ ಭಾರಿ ಅದಾವ.
ನೋಡೋಣ ನೋಡ್ರಿ ಏನೇನೆಲ್ಲ ಖರೀದಿ ಮಾಡೀವಿ, ಎಷ್ಟೆಲ್ಲ ಖರೀದಿ ಮಾಡಾತೀವಿ, ಯಾರ್ಯಾರು ಹೋಗೀವಿ, ಏನೇನು ತಗೋತೀವಿ ಎಲ್ಲ ನೀವು ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ರಿ ಅಂದ್ರೆ ಗೊತ್ತಾಗ್ತದೆ ನಿಮ್ಗೆ.
150ನಾಗ ಏನು ಮನ್ಸಿಗಂಗಿಲ್ಲ. ಶೂಸ್ ಧನುಷ್ ಏನ್ ಕೊಡಿಸ್ತೀಯೋ?
ಈಗ ನೋಡ್ಬೋದ ಒಂದು ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ಐಟಮ್ ಖರೀದಿ ಮಾಡಿದ್ದೀವಿ. Then ಹಾಗೆ ನಮ್ಮ ಧನುಷ್ ಬಂದಾನ, ಧನುಷ್ನು ಏನೇನೋ ಪರ್ಚೇಸ್ ಮಾಡತ್ತದ, ಅವನು ಶೂಸ್ ಏನೇನೋ ತೊಗೊಂಡ. ಅವಂದಾದ್ಮ್ಯಾಗ ಡ್ರೆಸ್ ಅದು ನೋಡಾಕ್ತೀವಿ ನೋಡ್ರಿ ಗೈಸ್. ಡ್ರೆಸ್ ಅದು ಎಲ್ಲ ತೊಗೊಂಡ. ಇವು ನೋಡ್ರಿ ಗೈಸ್, ನೆಲ್ಲಿಕಾಯಿ ಉಪ್ಪಿನಕಾಯಿ ಎಲ್ಲ ಏನು ಫೇಮಸ್ ರೀ ಗೈಸ್. ಎಲ್ಲರೂ ಹಿಂಗೆ ಫುಲ್ ಹಿಂಗೆ ಗಾಡಿನಾಗೆ ಇಟ್ಕೊಂಡು ಕೂತಿರ್ತಾರೆ ಗೈಸ್. ಮಸ್ತ್ ಇದ್ದು ರೀ ಗೈಸ್ ನೆಲ್ಲಿಕಾಯಿ ಅದು ತೊಗೊಂಡು ನಾವು ತಿನ್ನಾಕ ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು ನೋಡ್ರಿ ಗೈಸ್. ದುರ್ಗದ ಬೈಲ್ನಾಗ ಇದು ಸಿಗಂಗಿಲ್ಲ ಅಂತ ಅನ್ನಂಗಿಲ್ಲ ನೋಡ್ರಿ ಗೈಸ್, ಎಲ್ಲಾನು ಸಿಗ್ತೈತಿ. ಇವನ್ ಕಾಸ್ಮೆಟಿಕ್ಸ್ ಇದಕ್ಕೆ ಸಿಗ್ತೈತಿ. Then ಹಾಗೆ ಡ್ರೆಸ್, ಸ್ಲಿಪ್ಪರ್ಸ್, ಎಲ್ಲ ಐಟಮ್ಸ್, ಜ್ಯುವೆಲರಿ ಏನೇನು ಬೇಕು ನೋಡ್ರಿ ನಮಗೆಲ್ಲ ಫೆಸಿಲಿಟಿ ಐತೆ ಅಲ್ಲಿ. ಮತ್ತು ಏನೇನು ಪರ್ಚೇಸ್ ಮಾಡ್ಬೇಕು ಎಲ್ಲ ಎಲ್ಲ ಐಟಮ್ಸ್ ಸಿಗ್ತಾವ್ರಿ ಗೈಸ್. ನಮಗರೆ ನೋಡಿ ಹಂಗಾಯ್ತು, ಒಂದೇ ಮಾರ್ಕೆಟ್ನಾಗ ಎಲ್ಲ ಇಷ್ಟೆಲ್ಲ ಐತಿ, ಅಷ್ಟೆಲ್ಲ ಸಿಗ್ತೈತಿ ಅಂದ್ರೆ ಭಾರಿ ನೋಡ್ರಿ ಗೈಸ್. ಸೇಮ್ ನೋಡ್ರಿ ಹುಬ್ಳಿನೇ. ಎಲ್ಲಿ ನೋಡ್ತೀರಿ ನೋಡ್ರಿ ಗೈಸ್, ಬರೀ ಅಂಗಡಿ ಅಂಗಡಿ ಅಂಗಡಿ. Then ಹಾಗೆ ಬರೀ ಶಾಪ್ಸ್, ಏನು ನೋಡ್ತೀರಿ ನೋಡ್ರಿ ಐಟಮ್ಸ್ ಭಾಳ ಅಂದ್ರೆ ಭಾಳ ಇದ್ದು.
ನಾವು ಅಷ್ಟು ಪರ್ಚೇಸ್ ಮಾಡಿದೀವಿ, ಎಲ್ಲ ಹಿಡ್ಯಾಕರೆ ಕೈನಾಗ ಆಗತ್ತಿದ್ದಿಲ್ಲ. ಫುಲ್ ಭಾಳ ಎಲ್ಲರ ಕೈಯಾಗ ಇವನ್ ಮೂರ್ ಮೂರ್ ಇಲ್ಲ ನಾಲ್ಕು ನಾಲ್ಕು ಬ್ಯಾಗ್ಸ್ ಗೈಸ್ ತುಂಬ್ಯಾವೆಲ್ಲ. ಭಾಳ ಅಂದ್ರೆ ಭಾಳ ಬ್ಯಾಗ್ ಆಗಿದ್ದು. ಫುಲ್ ಮಸ್ತ್ ಇದು ಮಾರ್ಕೆಟ್ ಮಾಡಿದೀವಿ ಗೈಸ್. ಒನ್ ಡೇ ಫುಲ್ ಹೋದ್ರ ನೋಡ್ರಿ ಗೈಸ್, ಮಾರ್ನಿಂಗ್ ಹೋದ್ರೆ ಸಂಜಿಕೆ ಹೊಳ್ಳಿ ಬರ್ಬೇಕು ಆ ಮಾರ್ಕೆಟ್ಲಿ. ಹಂಗೆ ಟೈಮ್ ಇಟ್ಕೊಂಡೇ ಹೋಗ್ಬೇಕು ಬಜಾರ್ಕ. ಯಾಕಂದ್ರೆ ಅಲ್ಲಿ ಹೋದ್ರೆ ಹಂಗೆ ರೀ ಗೈಸ್, ಟೈಮ್ ಸೆಟ್ ಆಗಂಗಿಲ್ಲ. ಯಾಕಂದ್ರೆ ಜಲ್ದಿನೇ ಹೋದ್ವಿ ಅಂದ್ರೆ ಎಲ್ಲ ಜಲ್ದಿ ಬರಾಬರ ಸಿಗ್ತಾವ.
ಸೊ ಗೈಸ್, ಫೈನಲಿ ಈಗ ಜಸ್ಟ್ ಮಾರ್ಕೆಟ್ಲೆ ಮನೆಗೆ ಬಂದೀವ್ರಿ ಗೈಸ್.
ಮತ್ತು ಲೇಟಾಗಿ ಹೋದಿವಿ ಅಂದ್ರೆ ಜಲ್ದಿ ನಮಗೆ ಮತ್ತೇನು ಚಂದಂಗೆ ಸಿಗಂಗಿಲ್ಲ.
ಕರೆಕ್ಟ್ ಟೈಮ್ ನೋಡ್ರಿ, 8:53 ಆಗೈತಿ.
ನಾವು ಆದಷ್ಟು ಮಾರ್ನಿಂಗೇ ಹೋಗಿದ್ದೀವಿ, ಯಾಕಂದ್ರೆ ಬೆಳಕ್ನಾಗೆ ಎಲ್ಲ ಚಂದ ಸಿಗ್ತೈತಿ ಅಂತ ಹೇಳಿ.
ಮಧ್ಯಾಹ್ನ 12 ಗಂಟೆಗೆ ಹೋಗೀವಿ. ಇಷ್ಟೆಲ್ಲ ಪರ್ಚೇಸ್ ಮಾಡೀವಿ ನೋಡ್ರಿ.
ಈವ್ನಿಂಗ್ ಹೋದ್ರೆ ಮತ್ತೆ ಭಾಳ ಲೇಟ್ ಆಗ್ತೈತಿ, ಗದ್ದಲ ಆಗ್ತೈತಿ ಅಂತ ಹೇಳಿ ಮಾರ್ನಿಂಗ್ ಹೋಗಿದ್ದೀವಿ ನೋಡ್ರಿ ಗೈಸ್.
ಎಲ್ಲ ಹ್ಯಾಂಗೆ ಐತಿ, ಭಾಳ ಅದ. ಒಂದರ್ನ್ಯಾಗ ಒಂದು ಬ್ಯಾಗ್ ಹಾಕೀವಿ.
ಸೊ ಗೈಸ್, ಫೈನಲಿ ಇವತ್ತಿನ ವ್ಲಾಗ್ ಮುಗ್ಸುನು. ಹೋಪ್ಸು ನಿಮಗೆ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ.